ಎರಡು ವರ್ಷಗಳು ಕಂಪ್ಲೀಟ್ ಆಗಕ್ಕೆ ಬಂತು. ಆದರೂ ಸಹ ಯಾವುದೇ ರೀತಿಯಾದಂತಹ ಒಂದು ನಮಗೆ ಒಂದು ರೆಸ್ಪಾನ್ಸಿಬಿಲಿಟಿ ಸಿಗ್ತಾಯಿಲ್ಲ, ತುಂಬ ವಿಳಂಬ ಮಾಡ್ತಾ ಇದ್ದಾರೆ. ಈಗ ನಮ್ಮ ಒಂದು ಸಾಧಕರು ಏನಿದ್ದಾರೆ ಅವರು ಅಲ್ಲಿ ಹೋಗಿ ಎನ್ಕ್ವೈರಿ ಮಾಡಿದ್ರೆ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇಲ್ಲ. ಹಾಗಾಗಿ ಈಗ ನಾವು ಎಷ್ಟೋ ಸಲ ಹೋಗಿ ಆಯುಕ್ತರನ್ನ ಮೀಟ್ ಮಾಡಿದ್ವಿ, ಸರ್ ಯಾಕೆ ಡಿಲೇ ಆಗ್ತಾ ಇದೆ ಅಂತೇಳಿ. ನೆಕ್ಸ್ಟ್ ಮೀಟಿಂಗಲ್ಲಿ ಮಾಡ್ತೀವಿ, ನೆಕ್ಸ್ಟ್ ಮೀಟಿಂಗಲ್ಲಿ ಮಾಡ್ತೀವಿ, ಹಾಗೇ ತಳ್ತಾ ಇದ್ದಾರೆ ಹೊರತು ನಮಗೆ ಯಾವುದೇ ರೀತಿಯಾದಂತಹ ಒಂದು ಸರಿಯಾದ ಮಾಹಿತಿ, ಅದನ್ನು ನಿವೇಶನದ ಬಗ್ಗೆ ಯಾವುದೇ ರೀತಿ ಚರ್ಚೆ ಮಾಡ್ತಾ ಇಲ್ಲ. ಯಾಕೆ ಅಂತ ಅಂದರೆ ಒಬ್ಬೊಬ್ಬರು ಒಂದೊಂದು ನಿವೇಶನಕ್ಕೆ ಒಂದು ಒಂದು ಲಕ್ಷ ಹಾಕಿದ್ದಾರೆ, ಎರಡು ಲಕ್ಷದ ಹತ್ತು ಸಾವಿರ ರೂಪಾಯಿ ಹಾಕಿದ್ದಾರೆ, ಮೂರು ಲಕ್ಷದ ಮೂವತ್ತು ಸಾವಿರದವರೆಗೂ, ಮೂರುವರೆ ಲಕ್ಷದವರೆಗೂ ಸಹ ಅಮೌಂಟನ್ನು ಅದಕ್ಕೆ ಅವರು ಮುಂಗಡ ಹಣ ಅಂತ ತೊಗೊಂಡಿದ್ದಾರೆ. ಹಾಗಾಗಿ ಆ ಒಂದು ನಾನ್ನೂರ ಎಂಬತ್ತೆಂಟು ಜನ ಸೈಟಿಗೆ ಅಪ್ಲಿಕೇಶನ್ ಹಾಕಿದ್ದಾರೆ. ಆ ಒಂದು ನಾನ್ನೂರ ಎಂಬತ್ತೆಂಟು ಜನ ಸೈಟಿನಲ್ಲಿ ಒಟ್ಟು ಟೋಟಲ್ ಒಂಬತ್ತು ಕೋಟಿ ಅರವತ್ತು ಲಕ್ಷ ಅಮೌಂಟ್ ಅವ್ರಿಗೆ ಕಲೆಕ್ಷನ್ ಆಗಿರುತ್ತೆ. ಅದರಲ್ಲಿ ಎಷ್ಟೋ ಜನ ಇವರು ಮಾಡ್ತಿರುವಂಥ ಕೆಲಸಕ್ಕೆ ಯಾಕೆ ಅಂತ ಅಂದರೆ ಇವರು ಡಿಲೇ ಮಾಡೋದ್ರಿಂದ ನಮಗೆ ಯಾಕೆ ಅಂದರೆ ಯಾರೂ ಅಷ್ಟು ಅಮೌಂಟನ್ನು ಲಕ್ಷಗಟ್ಟಲೆ ವಂಚಬೇಕು ಅಂದರೆ ತುಂಬ ಕಷ್ಟನೇ ಇರುತ್ತೆ, ಯಾರೂ ಇಟ್ಕೊಂಡಿರಲ್ಲ, ಯಾಕೆಂದರೆ ಎಲ್ಲ ಮಧ್ಯಮ ವರ್ಗದವರು. ಹಾಗಾಗಿ ಆ ಅಮೌಂಟನ್ನು ಎಷ್ಟೋ ಜನ ಬೇರೆ ಕಡೆಯಿಂದ ಬಡ್ಡಿ ಸಮೇತನೂ ಸಹ ತಂದಿದ್ದಾರೆ. ಎಷ್ಟೋ ಜನ ಮಾಂಗಲ್ಯನೂ ಸಹ ಅಮ್ಮಂದು ಸಿಸ್ಟರ್ದೆಲ್ಲ ಮಾಂಗಲ್ಯನೂ ಸಹ ಅಡ ಇಟ್ಟು ಸಹ ಇಲ್ಲಿ ಅಮೌಂಟನ್ನು ಕೂಡಿಸಿಟ್ಟಿದ್ದಾರೆ. ಹಾಗಾಗಿ ಇವರು ಡಿಲೇ ಮಾಡ್ತಾ ಇರೋದು ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ ನಮಗೆ. ಮತ್ತೆ ಮೊನ್ನೆ ನಮ್ಮ ಒಬ್ಬರು ಸಾಧಕರು ರವಿ ಅಂತಾರ ಹೋಗಿ ಕೇಳಿದ್ರೆ, ಕಾರ್ಯದರ್ಶಿ ಹತ್ರ ಕೇಳಿದ್ರೆ ಅದು ಕ್ಯಾನ್ಸಲೇಷನ್ ಆಗಿದೆ, ಯಾಕೆ ಅಂತ ಹೇಳ್ತಾ ಇಲ್ಲ ನಮಗೆ, ಅದು ಕರೆದಿರೋದೇ ತಪ್ಪು ಅಂತ ಹೇಳ್ತಾ ಇದ್ದಾರೆ. ಹೀಗಾದರೆ ಯಾವುದೇ ಒಂದು ವ್ಯಕ್ತಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಒಂದು ಮನಸ್ಸು ಬರಲ್ಲ, ಯಾವುದೇ ರೀತಿ ಅಂತ ಒಂದು ಸಪೋರ್ಟ್ ಬಿಡಲ್ಲ, ಇದ್ರ ಪಕ್ಷಪಾತ ಇಲ್ಲ. ಹಾಗಾಗಿ ನಾನು ತಮ್ಮ ಎಲ್ಲರಿಗೂ ಕೇಳ್ಕೊಳ್ಳೋದು ಇಷ್ಟೇ, ಮಧ್ಯಮ ಮಾಧ್ಯಮ ವರ್ಗದವರಿಗೆ ಎಲ್ಲರೂ ಪ್ರತಿಯೊಬ್ಬರು ಸಹ ಈ ಒಂದು ನಮ್ಮ ಏನು ನಿವೇಶನ ಹಂಚಿಕೆ ಅದು ಆದಷ್ಟು ಬೇಗ ಅವರಿಗೆ ತಲುಪಿಸಿ ಆದಷ್ಟು ಬೇಗ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತೇಳಿ ಕೇಳ್ಕೊತೀನಿ. ಹಾಗಾಗಿ ಈ ಒಂದು ನಿವೇಶನ ಸಾಧಕರಿಗೆ ಏನು ನಿವೇಶನ ಹಂಚಿಕೆ ಅಂತ ಇದೆ, ಇದರಲ್ಲಿ ಎಷ್ಟೋ ಜನ ನಾನ್ನೂರ ಎಂಬತ್ತೆಂಟು ಸೈಟ್ ಸ್ವಲ್ಪ ಜನ ತೊಗೊಂಡಿದ್ದಾರೆ, ರಿಟರ್ನ್ ಅಮೌಂಟ್ ತೊಗೊಂಡಿದ್ದಾರೆ. ಇನ್ನು ಸ್ವಲ್ಪ ಜನ ತೊಗೊಳಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಇನ್ನಷ್ಟು ಜನ ಆಗುತ್ತಲ್ವಾ ಆ ಒಂದು ನಿಟ್ಟಿನಲ್ಲೂ ಸಹ ದಿಟ್ಟಿನಲ್ಲೂ ಸಹ ಇದ್ದಾರೆ. ಹಾಗಾಗಿ ನಾನು ಆ ಯಾರು ಅಪ್ಲಿಕೇಶನ್ ಹಾಕಿದ್ದಾರೆ ಅವರು ಒಂದು ಸಹ ನಮ್ಮ ಒಂದು ಕಾಂಟ್ಯಾಕ್ಟ್ ಮುಖಾಂತರ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ನಮ್ಮ ಏನು ಈ ಒಗ್ಗಟ್ಟತನಕ್ಕೆ ಕೈ ಜೋಡಿಸ್ಕೋಬೇಕು ಕೈ ಜೋಡಿಸ್ಬೇಕು ಅಂತ ತಮ್ಮಲ್ಲಿ ನಾನು ಕೇಳ್ಕೊತೀನಿ. ಅದರಲ್ಲಿ ನಾನು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ, ಆ ನಂಬರ್ನ ತಗೊಂಡು ಆ ಸುದ್ದಿ ಎಲ್ಲ ಪತ್ರಿಕಾಗೋಷ್ಠಿಯಲ್ಲಿ ಆ ನಂಬರ್ನ ಸಹ ಕನೆಕ್ಟ್ ಮಾಡಿ ಆ ನಮ್ಮನ್ನು ಮೀಟ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಎಲ್ಲರ ಕಳಕಳಿಯಿಂದ ಕೇಳ್ಕೊತೀನಿ. ಸರ್, ನೂರ ಎಂಬತ್ತೆಂಟು ನೂರ ಎಂಬತ್ತೆಂಟು ಸೈಟು ಅಪ್ಲಿಕೇಶನ್ ಹಾಕಿದ್ದು ನಾನ್ನೂರ ಎಂಬತ್ತೆಂಟು ಜನ ಸರ್, ಎಂಬತ್ತೆಂಟು ಜನ. ಎಸ್ ಎಸ್ ಸರ್, ಮಾಜಿ ಸೈನಿಕರು ಸರ್. ಅದರಲ್ಲಿ ನಮ್ಮ ಒಂದು ಇದರಲ್ಲಿ ನಾನು ಆ್ಯಕ್ಚುಲಿ ಎಲಿಜಿಬಲ್ ಒಬ್ಬನೇ ಸರ್. ಯಾಕೆಂದರೆ ನಮ್ಮ ಮೈಸೂರು ಡಿಸ್ಟಿಕಲ್ಲಿ ಶೌರ್ಯ ಪ್ರಶಸ್ತಿ ಪಡೆದಿರುವಂಥ ಮನುಷ್ಯ ಅಂದರೆ ಇಬ್ಬರಿದ್ದರು, ಒಬ್ರು ಆಲ್ರೆಡಿ ಅವರು ಮರಣೋಪರಾಂತ ಆಗೋಗಿದೆ, ಇವಾಗ ಇರೋದು ನಾವು ಒಬ್ಬನೇ ಸರ್ ಶೌರ್ಯ ಶೌರ್ಯ ಪ್ರಶಸ್ತಿ ಪಡೆದಿರುವಂಥದ್ದು. Yes sir.
ಈ ಕೋಟದಲ್ಲಿ ಅವರು ಜಾಸ್ತಿ ಹಾಕಿಲ್ಲ sir. Almost yes sir, yes sir, yes yes sir, yes sir. ಆದರೆ ನಮಗೆ ಅದನ್ನು ಲಿಖಿತವಾಗಿ ಕೊಡ್ತಾ ಇಲ್ಲ ಸರ್. ಈಗ ನಮಗೆ ಬಾಯಿ ಮಾತಲ್ಲಿ ಇವ್ರು ಹೇಳಿದ್ದಾರೆ, ಯಾರೋ ಕಾರ್ಯದರ್ಶಿಗಳು ಪ್ರಸನ್ನ ಕುಮಾರ್ ಸರ್ ಅವರು ಏನಿದ್ದಾರೆ ಮುಡಾ ಇದ್ರವರು, ಅವರು ನಮಗೆ ಹೇಳಿದ್ದಾರೆ.